ಪ್ರಾಣಿ ಸಂಕುಲನೂ ಕೂಡ ಇವತ್ತು ತುಂಬ ಅಪಾಯದಲ್ಲಿದೆ. ನೀವು ನೋಡಬೇಕು, ಸಮುದ್ರಗಳಿಗೆ ಹೋದರೆ, ಬೀಚ್ಗಳಿಗೆ ಹೋದರೆ ಅಲ್ಲಿ ಎಲ್ಲ ಬಾಟಲ್ ತೇಲ್ತಾ ಇರ್ತವೆ ಸಮುದ್ರದಲ್ಲಿ. ಮತ್ತು ಅದನ್ನೆಲ್ಲ ನೀವು ಮತ್ತೆ ಇಲ್ಲಿ ನಮ್ಮ ಪ್ಲಾಸ್ಟಿಕ್ಕಲ್ಲಿ ದನಗಳು, ಹಸುಗಳು ಅವೆಲ್ಲ ನಾವು ಬಿಸ್ತ ಬಿಸಾಕ್ತಂಥ ಪ್ಲಾಸ್ಟಿಕ್ ಇರ್ತಕ್ಕಂಥ ಕಸನ ತಿಂದು ಆ ಹೊಟ್ಟೆಗಳಲ್ಲಿ ಹೋಗಿ ಪ್ಲಾಸ್ಟಿಕ್ ಶೇಖರಣೆಯಾಗಿ ಅವುಗಳು ಕೂಡ ಜೀವನದಲ್ಲಿ ಅಪಾಯದಲ್ಲಿದ್ದಾವೆ. ಹಾಗಾಗಿ ನಾವು ಮಾತ್ರ ಅಲ್ಲ ಈ ಒಂದು ಅಪಾಯದಲ್ಲಿರ್ತಕ್ಕಂಥ ಪ್ರಾಣಿಗಳು, ನಮ್ಮ ಜೊತೆ ಸಹವಾಸ ಮಾಡ್ತಕ್ಕಂಥ ಸಂಕು ಜೀವ ಸಂಕುಲವು ಕೂಡ ತುಂಬ ಅಪಾಯದಲ್ಲಿದೆ. ಹಾಗಾಗಿ ಇದು ಪ್ಲಾಸ್ಟಿಕ್ ಅನ್ನೋದು ಒಂದು ದೊಡ್ಡ ಒಂದು ಮಹಾಮಾರಿ ಇದು. ಎಲ್ಲ ರೋಗಗಳು ಕಾರಣ ಆಗ್ತಾ ಇರ್ತಕ್ಕಂಥದ್ದು. ಈಗ ಹೇಳಿದ್ರು ನಮ್ಮ ಅವಳು ವಂದಿತನ ಕ್ಯಾನ್ಸರ್ ಎಲ್ಲ ಬರ್ತಾ ಇದೆ ಅಂತ. ಸೊ ಇದು one of the reason, cancer ಬರೋದು ಕೂಡ ಒನ್ ಆಫ್ the reason. ಹಾಗಾಗಿ ಆದಷ್ಟು ಆದಷ್ಟು ಝೀರೋ ಪಾಯಿಂಟ್ ನೈಂಟಿ ನೈನ್ ಆದಷ್ಟು ಈ ಪ್ಲಾಸ್ಟಿಕ್ಕನ್ನು ಬಳಸೋದನ್ನು ಕಡಿಮೆ ಮಾಡಬೇಕು ನೀವೆಲ್ಲ. ಅಥವಾ ಮಾಡ್ ಮಾಡಬೇಕಾದಂಥ ಸನ್ನಿವೇಶ ಬಂದಾಗ ಅದನ್ನು ರೀ ಮಾಡಲಿಕ್ಕೆ ಕೂಡ ಪ್ರಯತ್ನಗಳನ್ನು ನಾವೆಲ್ಲ ನೀವೆಲ್ಲ ಸೇರಿ ಮಾಡೋಣ. ನಮ್ಮ ಶಾಲೆಯಲ್ಲೂ ಕೂಡ ಎಕೋ ಫ್ರೆಂಡ್ಲಿ ಆದಂಥ ವಾತಾವರಣನ ನಾವೆಲ್ಲ ಸೇರಿ ಕ್ರಿಯೇಟ್ ಮಾಡಿ ನಮ್ಮ ಮುಂದಿನ ಜನಾಂಗ, ಫ್ಯೂಚರ್ ಜನ್ರೇಷನ್, ಅವರಿಗೆ ನಾವು ಈ ಭೂಮಿ ಮೇಲೆ ಇದ್ವಿ ನಾವೆಲ್ಲ ಅನ್ನೋದನ್ನು ಕೂಡ ಬಿಟ್ಟು ತೋರಿಸಿ ಅವ್ರಿಗೆ ಹೋಗ್ಬೇಕು. ನಾವು ನಾವೇ ಎಲ್ಲವನ್ನು ಹಾಳು ಮಾಡಿ ಹೋಗ್ ಹೋಗೋದಲ್ಲ. ಇದು ಇರ್ತಕ್ಕಂಥದ್ದು ನಮ್ಮ ನಾವು ಮತ್ತು ಎಲ್ಲರೂ ಬದುಕಲಿಕ್ಕೆ ಇರ್ತಕ್ಕಂಥ ಒಂದು ಜಾಗ. ಇದನ್ನು ನಾವು ನೀವೆಲ್ಲ ಸೇರಿ ಈ ಭೂಮಿಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ನೀವು ಮಾಡಬೇಕಂದ್ರೆ ನೀವು ಮಾಡಿದಾಗ, ನೀವು ಮಕ್ಕಳು, ನೀವು ನೀವು ಮಾಡಿದಾಗ ನಮ್ಮ ಮುಂದಿನ ಜನಾಂಗ ಅದನ್ನೆಲ್ಲ ಅರ್ಥಕೊಂಡು ಮಾಡಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದು ಒಂದು. ಇನ್ನೊಂದು, ನಾನು ಅವರಲ್ಲಿ ಮೀಡಿಯಾದಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇದಕ್ಕೆ ಸಂಬಂಧಪಟ್ಟಂಥ ಕಾನೂನುಗಳಿವೆ. ಇದಕ್ಕೆ ಸಂಬಂಧಪಟ್ಟಂಥ ಕಾನೂನುಗಳಿವೆ. ಏನು ಕಾನೂನುಗಳು? ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡುವಂಥ ಕಾನೂನು ಇದೆ. ಆದರೂ ಕೂಡ ಆ ಪ್ಲಾಸ್ಟಿಕ್ ಕಂಪ್ನಿಗಳು ಇವತ್ತು ದೊಡ್ಡ ಉದ್ಯಮಗಳಾಗಿ ಬೆಳೀತಾ ಇದೆ, ಇನ್ನೂ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಅದನ್ನು ನಿರ್ಬಂಧ ಮಾಡಲಿಕ್ಕೆ, ರಿಸ್ಟ್ರಿಕ್ಷನ್ ಮಾಡಲಿಕ್ಕೆ ಸರ್ಕಾರಗಳ ಮೇಲೆ ಒತ್ತಡ ತರಬೇಕು ಅಂತೇಳಿ ನಾನು ಮೀಡಿಯಾದ ಮೂಲಕ ಇವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದರೆ ಪಬ್ಲಿಕ್ ಸಾಮಾನ್ಯವಾಗಿ ಎಲ್ಲ ಯೂಸ್ ಮಾಡ್ತಾರೆ ಅಂತ ಯೂಸ್ ಮಾಡ್ತಾರೆ, ಅದು ಕಾಮನ್ ಥಿಂಗ್ ಅದು. ಸೊ ಕಾನೂನುಗಳನ್ನು ಬಿಗಿ ಮಾಡಿ ಆ ಉದ್ಯಮನೇ ಸ್ವಲ್ಪ ಕಡಿಮೆ ಮಾಡೋದು ಮತ್ತು ನಿಷೇಧ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಿದಾಗ ಸೊ ಇದೆಲ್ಲ ಸ್ವಲ್ಪ ಕಡಿಮೆ ಆಗ್ಬೋದು ಅನ್ನೋದೊಂದು ಸ್ಮಾಲ್ ರಿಕ್ವೆಸ್ಟ್ ಅಷ್ಟೇ ನನಗೆ ಇವತ್ತು ಮೀಡಿಯಾದವರು. ಯಾಕಂದ್ರೆ ಮೀಡಿಯಾದವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಎಲ್ಲ ಕಡೆ ಪ್ರಚಾರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಥರ ಒಂದು ಮೆಸೇಜ್ಗಳು ಮೀಡಿಯಾದ ಮೂಲಕ ಎಲ್ಲ ಹೋಗಬೇಕು. ಹಾಗಾಗಿ ನಾವು ನೀವೆಲ್ಲ ಇಂಥವೆಲ್ಲ ಮಾಡೋದ್ರ ಮೂಲಕ ನಮ್ಮ ಈ ಒಂದು ಪರಿಸರ ಜಾಗೃತಿಯನ್ನು ಮೂಡಿಸಿ ನಮ್ಮ ಮುಂದಿನ ಜನಾಂಗಕ್ಕೆ ಒಂದು ಭವಿಷ್ಯವನ್ನು ಕೊಡೋಣ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಟೈಮ್ಸ್ ಆಫ್ ಇಂಡಿಯಾ ಕೇಳಿದ್ದೀರಾ? ಕೇಳಿದ್ದೀರಾ? ಇಂಗ್ಲೀಷ್ ಮ್ಯಾಗಝಿನ್ ಅದು ಇಡೀ ಪ್ರಪಂಚದಾದ್ಯಂತ ಒಂದು ಒಂದು ಮಾಧ್ಯಮ, ದೊಡ್ಡ ಮಾಧ್ಯಮ ಅದು.
ತುಂಬ ವಿಷಯಗಳನ್ನು ಪ್ರಸಾರ ಮಾಡ್ತಕ್ಕಂಥ ಮಾಧ್ಯಮ ಟೈಮ್ಸ್ ಆಫ್ ಇಂಡಿಯಾ ಅವರ ಒಂದು ಪ್ರತಿನಿಧಿಯಾಗಿ ಶಿಲ್ಪಾ ಮೇಡಮ್ ಅವರು ಮತ್ತು ಕಾಂತರಾಜ್ ಅವರು ಬಂದು ಇಷ್ಟೊತ್ತು ಈ ಒಂದು ತುಂಬ ವೆರಿ ಯೂಸ್ಫುಲ್ ಸೆಷನ್ ಇದೆ, ತುಂಬ ಒಂದು ಅಂಡರ್ಸ್ಟ್ಯಾಂಡಿಂಗ್ ಸೆಷನ್ ಇದೆ. ನೀವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ತಿಳ್ಕೊಂಡಿರ್ತೀನಿ. ಅವ್ರಿಗೆ ನಮ್ಮ ಶಾಲೆಯ ಆ, ಉಪ ಪ್ರಾಂಶುಪಾಲರ ಪರವಾಗಿ, ನಮ್ಮ ಶಿಕ್ಷಕರಿಂದ ಪರವಾಗಿ, ಭಾಳ ಮುಖ್ಯವಾಗಿ ನಮ್ಮ ಮಕ್ಕಳ ಪರವಾಗಿ, ಯಾಕಂದರೆ ನೀವು ಈ ಸಮಾಜವನ್ನು, ಈ ಭೂಮಿಯನ್ನು ಉಳಿಸ್ತಕ್ಕಂಥವ್ರು, ಕಟ್ತಕ್ಕಂಥವ್ರು. ನಿಮಗೆ ಇದು ತುಂಬ ಅರ್ಥ ಆಗ್ಬೇಕು ಈ ವಿಷಯಗಳು, ಇಂಥ ವಿಷಯಗಳು. ಹಾಗಾಗಿ ಇದು ತುಂಬ ಯೂಸ್ಫುಲ್ ಸೆಷನ್ ಅಂತೇಳಿ ನಾನು ಕೂಡ ಭಾವಿಸ್ತಾ ನಮ್ಮ ಮೀಡಿಯಾದವರಾದಂಥ ಶಿಲ್ಪಾ ಮೇಡಮ್ ಅವ್ರಿಗೆ, ಕಾಂತರಾಜ್ ಅವರಿಗೆ ನಮ್ಮೆಲ್ಲ ಮಕ್ಕಳ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you very much. ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡ ನಮ್ಮ ಇಲಾಖೆಯ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ನಮ್ಮ ಇಲಾಖೆಯ ಉಪನಿರ್ದೇಶಕರಿಗೆ, ಹಾಗೆ ನಮ್ಮ ಸಂಸ್ಥೆಯ ಮುಖ್ಯಸ್ಥರಾದಂತಹ ಸುದರ್ಶನ್ ಸರ್ ಅವರಿಗೆ, ಸುರೇಶ್ ಸರ್ ಅವರಿಗೆ, ನಮ್ಮೆಲ್ಲ ಆ, ಶಿಕ್ಷಕ ವರ್ಗದವರಿಗೆ ಎಲ್ಲರೂ ಕೂಡ ನಾನು ನಿಮ್ಮ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ಸೆಷನ್ ಅನ್ನು ಕೇಳಿದಂಥ ನಿಮಗೂ ಕೂಡ ನಾನು ನಮ್ಮೆಲ್ಲ ಶಿಕ್ಷಕರ ಪರವಾಗಿ ನಿಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. World.